Divorce ಕಾರಣಕ್ಕೆ ಇತ್ತೀಚೆಗೆ ಹೆಚ್ಚು ಸುದ್ದಿಯಾಗ್ತಾ ಇದ್ದ Bollywood ನ ಐಶ್ ಅಭಿ ಬಹಳ ದಿನಗಳ ನಂತರ ಒಟ್ಟೊಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಒಂದೇ ಕಾರಲ್ಲಿ ಬಂದಿಳಿದ ಈ ಜೋಡಿನ ನೋಡಿ ಮಗಳಿಗೋಸ್ಕರ ಮತ್ತೆ ಒಂದಾಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇವೆಲ್ಲದರ ಮಧ್ಯೆ ಮಗಳು ಆರಾಧ್ಯ ವಿದ್ಯಾಭ್ಯಾಸಕ್ಕೋಸ್ಕರ ಬಚ್ಚನ್ ಫ್ಯಾಮಿಲಿ ಎಷ್ಟು ಖರ್ಚು ಮಾಡ್ತಾ ಇದೆ ಅನ್ನೋ ಕುತೂಹಲವೂ ಹೆಚ್ಚಾಗಿದೆ. ಹೌದು, Aaradhya Bachchan ವಿದ್ಯಾಭ್ಯಾಸಕ್ಕೋಸ್ಕರ ಐಶ್ವರ್ಯ ಅಭಿ ಲಕ್ಷ ಲಕ್ಷ ಹಣ ಸುರಿತಿದ್ದಾರೆ. ಅದು ಕೂಡ ಒಂದು ತಿಂಗಳಿಗೆ. ಮುಂಬೈನ ಪ್ರತಿಷ್ಠಿತ ಧೀರುಭಾಯಿ ಅಂಬಾನಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಏಳನೇ ತರಗತಿಯಲ್ಲಿ ಆರಾಧ್ಯ ಓದುತ್ತಿದ್ದಾಳೆ. ಇದೇ ಶಾಲೆಯಲ್ಲಿ ಕರೀನಾ ಕಪೂರ್, ಶಾರುಖ್ ಖಾನ್, ಶಾಹಿದ್ ಕಪೂರ್ ಮಕ್ಕಳು ಕೂಡ ವಿದ್ಯಾಭ್ಯಾಸ ಪಡೆದಿದ್ದಾರೆ. ಇದೇ ಶಾಲೆಯಲ್ಲಿ ನಡೆದ ಸ್ಕೂಲ್ ಡೇ ಕಾರ್ಯಕ್ರಮದಲ್ಲಿ ಐಶ್ವರ್ಯ ರಾಯ್, Abhishek bacchan ಒಟ್ಟೊಟ್ಟಿಗೆ ಕಾಣಿಸಿಕೊಂಡಿದ್ದು. ವಿಶೇಷ ಅಂದ್ರೆ ಸೊಸೆ ಮಗನ ಜೊತೆ ಮೊಮ್ಮಗಳ ಪರ್ಫಾರ್ಮೆನ್ಸ್ ವೀಕ್ಷಿಸಲು ಬಿಗ್ ಬಿ ಅಮಿತಾಬ್ ಬಚ್ಚನ್ ಕೂಡ ಆಗಮಿಸಿದ್ರು. ಕೆಲ ಮೂಲಗಳ ಪ್ರಕಾರ ಅಂಬಾನಿ ಒಡೆತನದ ಈ ಶಾಲೆಯ ಫೀಸ್ ಒಂದು ಲಕ್ಷದಿಂದ ಆರಂಭಗೊಂಡು ಇಪ್ಪತ್ತು ಲಕ್ಷದವರೆಗೆ ಇದೆಯಂತೆ. ಕ್ಲಾಸ್ನಿಂದ ಕ್ಲಾಸ್ಗೆ ಫೀಸ್ನ ಸ್ಟ್ರಕ್ಚರ್ ಬದಲಾಗುತ್ತೆ. ಎಲ್ ಕೆ ಜಿಯಿಂದ ಏಳನೇ ತರಗತಿಯವರೆಗೆ ತಿಂಗಳಿಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗಿದ್ರೆ, ಎಂಟರಿಂದ ಹತ್ತನೇ ತರಗತಿಯ ಫೀಸ್ ತಿಂಗಳಿಗೆ ನಾಲ್ಕು ಪಾಯಿಂಟ್ ನಾಲ್ಕು ಲಕ್ಷ ರೂಪಾಯಿ ಇದೆಯಂತೆ. ಇನ್ನು ಹನ್ನೊಂದರಿಂದ ಹನ್ನೆರಡನೇ ತರಗತಿಯ ಮಕ್ಕಳ ಫೀಸ್ ತಿಂಗಳಿಗೆ ಒಂಬತ್ತು ಪಾಯಿಂಟ್ ಆರು ಐದು ಲಕ್ಷ ರೂಪಾಯಿ ಇದೆಯಂತೆ. ಸದ್ಯ ಬಚ್ಚನ್ ಫ್ಯಾಮಿಲಿ ತಿಂಗಳಿಗೆ ಒಂದು ಪಾಯಿಂಟ್ ಏಳು ಸೊನ್ನೆ ಲಕ್ಷ ರೂಪಾಯಿ ಕೊಟ್ಟು ಧೀರುಭಾಯ್ ಅಂಬಾನಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಆರಾಧ್ಯಳನ್ನ ಓದಿಸುತ್ತಿದೆ. ಅಂದ್ರೆ ವರ್ಷಕ್ಕೆ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಫೀಸ್ ನೀಡ್ತಿದ್ದಾರೆ ಐಶ್ ಅಭಿ. ಇನ್ನು ಈ ಶಾಲೆಯನ್ನ ಧೀರುಭಾಯ್ ಅಂಬಾನಿ ಅವರ ನೆನಪಿಗಾಗಿ ಎರಡ್ ಸಾವಿರದ ಮೂರರಲ್ಲಿ ರಿಲಯನ್ಸ್ ಗ್ರೂಪ್ ಸ್ಥಾಪಿಸಿತು. ಇಪ್ಪತ್ತೊಂದು ವರ್ಷಗಳಲ್ಲಿ ಈ ಶಾಲೆ ಭಾರತದ ಅತ್ಯುತ್ತಮ ಶಾಲೆಗಳಲ್ಲಿ ಒಂದು ಎಂದು ಗುರುತಿಸಿಕೊಂಡಿದೆ. ಹೆಚ್ಚಿನ ಫೀಸ್ ಇದ್ರೂ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡಲಾಗುತ್ತೆ. ಸುಮಾರು ಏಳು ಅಂತಸ್ತು ಹೊಂದಿರುವ ಶಾಲೆಯಲ್ಲಿ ಡಿಜಿಟಲ್ ಗಡಿಯಾರಗಳು, ಡಿಸ್ಪ್ಲೇ ಮತ್ತು ರೈಟಿಂಗ್ ಬೋರ್ಡ್ಗಳು, ಲಾಕರ್ಗಳು, ಕಸ್ಟಮ್ ನಿರ್ಮಿತ ಪೀಠೋಪಕರಣಗಳು, ಬ್ರಾಡ್ಬ್ಯಾಂಡ್ ಸಂಪರ್ಕ, ಮಲ್ಟಿಮೀಡಿಯಾ ಮತ್ತು ಹವಾನಿಯಂತ್ರಣದೊಂದಿಗೆ ಸುಸಜ್ಜಿತವಾಗಿರುವ ಅರವತ್ತು ತರಗತಿ ಕೊಠಡಿಗಳಿವೆ. ಟೆನ್ನಿಸ್ ಕೋರ್ಟ್, ಬಾಸ್ಕೆಟ್ಬಾಲ್ ಅಂಕಣ, ಕಲಾ ಕೊಠಡಿ, ಯೋಗ ಕೊಠಡಿ, ಪ್ರದರ್ಶನ ಕಲೆಗಳ ಕೇಂದ್ರ ಮತ್ತು ಮಲ್ಟಿಮೀಡಿಯಾ ಆಡಿಟೋರಿಯಂ ಹೀಗೆ ಹಲವು ಸೌಲಭ್ಯಗಳನ್ನ ಹೊಂದಿದೆ.